ಗಲಭೆಯ ನಗರ ಜೀವನದ ನಡುವೆ ನೆಲೆಸಿರುವ ನೆಮ್ಮದಿಯ ಧಾಮವಾದ lalbagh ಸರೋವರಕ್ಕೆ ಸುಸ್ವಾಗತ. ಇಲ್ಲಿ ಪ್ರಕೃತಿಯ ನೃತ್ಯವು ಪ್ರತಿ ಹಾದು ಹೋಗುವ ಕ್ಷಣದೊಂದಿಗೆ ತೆರೆದುಕೊಳ್ಳುತ್ತದೆ. ಸೌಂದರ್ಯ ಮತ್ತು ಪ್ರಶಾಂತತೆಯ ಕತೆಗಳನ್ನು ಹೆಣೆಯುತ್ತದೆ. lalbagh ಎಂದರೆ ಸಾಕು, ಕಣ್ಣ ಮುಂದೆ ಬರುವುದು ಹಸಿರು ಹಸಿರಾದ ಸ್ವಚ್ಛಂದ ವಾತಾವರಣ. ಆ lalbaghನ ಪ್ರಕೃತಿಯ ಸೌಂದರ್ಯ ಎಂಥವರನ್ನು ಕೈಬೀಸಿ ಕರೆಯುತ್ತದೆ. ಈ lalbagh ಸುಂದರ ಸಸ್ಯವರ್ಗಕ್ಕೆ ಹೆಸರುವಾಸಿಯಾಗಿದೆ. ಹಾಗಾದರೆ lalbagh ಸಸ್ಯೋದ್ಯಾನ ಎಲ್ಲಿಂದ ಪ್ರಾರಂಭವಾಯಿತು, ಹೇಗೆ ಪ್ರಾರಂಭವಾಯಿತು ಅನ್ನೋದನ್ನ ತಿಳಿದುಕೊಳ್ಳೋಣ ಬನ್ನಿ. 1960ರಲ್ಲಿ ಹೈದರ್ ಅಲಿ lalbaghನ ಕಟ್ಟಡವನ್ನು ನಿರ್ಮಿಸುವುದಕ್ಕೆ ಕಾರಣವಾದರು. ಆದರೆ ಅವರ ಮಗ ಟಿಪ್ಪು ಸುಲ್ತಾನ್ ಉದ್ಯಾನವನವನ್ನು ಪೂರ್ಣಗೊಳಿಸಿದರು. lalbagh ಉದ್ಯಾನವನವನ್ನು 18ನೇ ಶತಮಾನದಲ್ಲಿ ನಿಯೋಜಿಸಲಾಯಿತು. 2040 ಎಕರೆ ಪ್ರದೇಶದಲ್ಲಿ ಹರಡಿಕೊಂಡಿದೆ. ಈ ಸಸ್ಯೋದ್ಯಾನದಲ್ಲಿ 1850ಕ್ಕೂ ಹೆಚ್ಚು ಜಾತಿಯ ಸಸ್ಯಗಳು ಹಾಗೂ ಮರಗಳು ಹೊಂದಿವೆ. ಈ ಸಸ್ಯೋದ್ಯಾನದಲ್ಲಿ ಪ್ರತಿ ವರ್ಷ ವಿಶ್ವ ಪ್ರಸಿದ್ಧಿ ಪುಷ್ಪಮೇಳವನ್ನು ಆಯೋಜನೆ ಮಾಡಲಾಗುತ್ತದೆ. ಆ ಪುಷ್ಪಮೇಳ ಬಲು ಸುಂದರವಾಗಿ ಆಕರ್ಷಕವಾಗಿ ನಡೆಯುತ್ತದೆ. ಇಂತಹ lalbagh ಅನ್ನು ಸ್ವರ್ಗದಲ್ಲಿ ಒಂದು ಸುಂದರ ಸರೋವರ ಇದೆ. ಈ lalbagh ಸರೋವರ ಮಾನವ ನಿರ್ಮಿತ ಸರೋವರವಾಗಿದೆ. ಈ lalbagh ಸರೋವರದ ಅತ್ಯಂತ ಮಹೋನ್ನತ ವೈಶಿಷ್ಟ್ಯವೆಂದರೆ ಸರೋವರದ ಅದ್ಭುತ ಪರಿಸರ. ಸುತ್ತಲಿನ ಹಸಿರ ಮಧ್ಯೆ ಸರೋವರವನ್ನು ನೋಡುವುದೇ ಸೊಗಸು. ಸೂರ್ಯ ಕೆಂಪಾಗಿ ಕಾಣುವ ಸಂಜೆಯ ಸಮಯದಲ್ಲಿ ಅದೆಷ್ಟೋ ಜನರು ಆ ಸುಂದರ ಸರೋವರ ನೋಡುತ್ತಾ ತಮ್ಮ ನಡಿಗೆಯನ್ನು ಆನಂದಿಸುತ್ತಾರೆ. ಈ ಸರೋವರದಲ್ಲಿ ಮುಂಚೆ ಬೋಟಿಂಗ್ ಸೌಲಭ್ಯವೂ ಇತ್ತು. ಆದರೆ ಈಗ ಕಾರಣಾಂತರಗಳಿಂದ ಬೋಟಿಂಗ್ ಸೌಲಭ್ಯವನ್ನು ಸ್ಥಗಿತಗೊಳಿಸಲಾಗಿದೆ. ಕೆರೆಯಲ್ಲಿ ಎರಡು ಸ್ವಾಭಾವಿಕ ದ್ವೀಪಗಳು ಹುಟ್ಟಿಕೊಂಡಿವೆ. lalbagh ಸರೋವರ ಇತರೆ ಸರೋವರಗಳಿಗೆ ಹೋಲಿಕೆ ಮಾಡಿದರೆ ಇದು ಬಹಳ ವಿಭಿನ್ನ. ಈ ಹಿಂದೆ ಕೆರೆ ಸಂಪೂರ್ಣ ಕಲುಷಿತಗೊಂಡಿತ್ತು. ಆದರೆ ಕೆರೆಯನ್ನು ಸ್ವಚ್ಛಗೊಳಿಸಿ ಕೆರೆಯನ್ನು ಆರೋಗ್ಯ ಹಾಗೂ ಸುಂದರ ಸ್ಥಿತಿಯಲ್ಲಿ ನೋಡುವ ರೀತಿ ಮಾಡಿದ್ದಾರೆ. ಎರಡು ಜಲಪಾತಗಳನ್ನು ನಿರ್ಮಿಸಿದ್ದಾರೆ. ಜಲಪಾತದಂತೆ ಕಾಣುವ ಕೃತಕ ತಂತ್ರಜ್ಞಾನದ ಮೂಲಕ ಕೆರೆಯಲ್ಲಿ ನಿಂತ ನೀರನ್ನು ಮರುಬಳಕೆ ಮಾಡುವ ಕಾರ್ಯವಿಧಾನ ಮಾಡಲಾಗಿದೆ.
ಈ ಜಲಪಾತವನ್ನು ಪ್ರತಿ ಗಂಟೆಗೆ 30 ನಿಮಿಷಗಳ ಕಾಲ ಜನರು ಜಲಪಾತವನ್ನು ಆನಂದಿಸಬಹುದು. lalbagh ಉಪನಿರ್ದೇಶಕ ಎಂಆರ್ ಚಂದ್ರಶೇಖರ್ ಕೆರೆಯಲ್ಲಿ ನಿಂತ ನೀರನ್ನು ಮರುಬಳಕೆ ಮಾಡಲು ಮತ್ತು ಸಂಸ್ಕರಿಸಲು ದೊಡ್ಡ ಜಲಪಾತವನ್ನು ಮೊದಲು ರಚನೆ ಮಾಡಲಾಯಿತು. ಈ ಕೃತಕ ಜಲಪಾತವನ್ನು 25 ಅಡಿ ಎತ್ತರ ಮತ್ತು 120 ಅಡಿ ಅಗಲದ ಕೆಳಗೆ ಬೀಳುವ ಜಲಪಾತವನ್ನು ನೋಡಲು ಹೊಂದಬಹುದಾಗಿದೆ. ಈ ಸರೋವರ ಪ್ರವಾಸಿಗರನ್ನು ಸೆಳೆಯುವುದಲ್ಲದೆ ಜಲಪಾತವು ಸರೋವರದ ನೀರನ್ನು ಹಸಿರು ಬಣ್ಣಕ್ಕೆ ತಿರುಗಿಸುವ ಮತ್ತು ಜಲಚರಗಳಿಗೆ ಅಪಾಯವನ್ನುಂಟು ಮಾಡುವ ಸೂಕ್ಷ್ಮ ಪಾಚಿಗಳನ್ನು ತೊಡೆದು ಹಾಕಲು ಸಹಾಯ ಮಾಡುತ್ತದೆ. ನೀರಿನಲ್ಲಿ ಹೆಚ್ಚುವರಿ ಪಾಚಿ ಸೂರ್ಯನ ಬೆಳಕನ್ನು ಅದರ ಆಳಕ್ಕೆ ಪ್ರವೇಶಿಸುವುದನ್ನು ತಡೆಯುತ್ತದೆ. ಅಲ್ಲದೆ ಹಸಿರು ಮಿಶ್ರಿತ ನೀರು ಪಕ್ಷಿಗಳು ಮೀನುಗಳನ್ನು ಗುರುತಿಸುವುದನ್ನು ಮತ್ತು ಹಿಡಿಯುವುದನ್ನು ತಡೆಯುತ್ತದೆ. ಇದರಿಂದಾಗಿ ಕೆರೆಯ ಆಸುಪಾಸಿನಲ್ಲಿ ಅವುಗಳ ಸಂಖ್ಯೆ ಕಡಿಮೆಯಾಗಿದೆ. ಜಲಪಾತವು ಹಸಿರು ಯೋಜನೆಯಾಗಿದ್ದು ರಾಸಾಯನಿಕಗಳನ್ನು ಬಳಸದೆ ಪಾಚಿಯನ್ನು ಕಡಿಮೆ ಮಾಡುವ ಮೂಲಕ ಸರೋವರದ ಸಸ್ಯ ಮತ್ತು ಪ್ರಾಣಿಗಳನ್ನು ಸುಧಾರಿಸಲು ಪ್ರಯತ್ನಿಸುತ್ತದೆ. ಪೂರ್ವ ಭಾಗದಲ್ಲಿ ಅಸ್ತಿತ್ವದಲ್ಲಿರುವ ಜೌಗು ಪ್ರದೇಶದಲ್ಲಿರುವ ಜಲಪಾತವನ್ನು ಪೋಷಿಸಲು ನಾವು ಸರೋವರದ ಪಶ್ಚಿಮ ಭಾಗದಿಂದ ನೀರನ್ನು ಪಂಪ್ ಮಾಡುತ್ತೇವೆ ಮತ್ತು ಸಂಪರ್ಕ ಸೇತುವೆಯ ಮೂಲಕ ಮುಖ್ಯ ಸರೋವರಕ್ಕೆ ಹಿಂದಿರುಗುತ್ತದೆ. ಜೌಗು ಪ್ರದೇಶಗಳು ತೇಲುವ ಸಸ್ಯಗಳಾದ ಕಮಲ ಮತ್ತು ಕ್ಯಾಟೇಲ್ ಅನ್ನು ಹೊಂದಿರುತ್ತದೆ. ಇದು ಸೂರ್ಯನ ಬೆಳಕನ್ನು ನೀರಿನಲ್ಲಿ ಪ್ರವೇಶಿಸುವುದನ್ನು ತಡೆಯುತ್ತದೆ. ಸೂರ್ಯನ ಬೆಳಕಿನ ಕೊರತೆಯಿಂದಾಗಿ ಪಾಚಿ ಕೋಶಗಳು ತೇವ ಭಾಗಗಳಲ್ಲಿ ಸಾಯುತ್ತವೆ. ಆಕಾಶವು ಸರೋವರಕ್ಕೆ ರಹಸ್ಯಗಳನ್ನು ಪಿಸುಗುಟ್ಟುವಂತೆ ಮತ್ತು ಸರೋವರವು ತನ್ನ ಬುದ್ಧಿವಂತಿಕೆಯನ್ನು ಮತ್ತು ಮೋಡಿ ಮಾಡುವುದನ್ನು ಮುಂದುವರೆಸಿದೆ. ಜೀವನದ ಸರಳ ಕ್ಷಣಗಳಲ್ಲಿ ಇರುವ ಸೌಂದರ್ಯವನ್ನು ನಮಗೆ ನೆನಪಿಸುತ್ತದೆ. lalbagh ಸರೋವರದ ಪ್ರತಿಬಿಂಬದಲ್ಲಿ ನಾವು ಪ್ರಕೃತಿಯ ಸೌಂದರ್ಯವನ್ನು ಮಾತ್ರವಲ್ಲದೆ ನಮ್ಮೊಳಗಿನ ಸೌಂದರ್ಯವನ್ನೂ ಸಹ ಕಾಣುತ್ತೇವೆ. ಇದು ನಾನು ಕಂಡ ಅದ್ಭುತ ಕೆರೆ, ಅಂದರೆ lalbagh ನ ಒಂದು ಭಾಗವಾಗಿರುವ ಸುಂದರ ಸರೋವರ.